ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಶ್ರೀ ಸಿದ್ದೇಶ್ವರ ಬ್ಯಾಂಕಿನ ಚುನಾವಣೆಯ ನಿಮಿತ್ತ ಇಂದು ಪ್ರತಿ ಮನೆ ಮನೆಗೆ ಮತದಾರರಲ್ಲಿ ಮತಯಾಚನೆ ಮಾಡುವಾಗ ಜನರು ಸಿದ್ದೇಶ್ವರ ಬ್ಯಾಂಕಿನ ಹಳೆಯ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ಮಾಡುತ್ತಿಲ್ಲ ಎಂದು ಜನಾಕ್ರೋಶ ಮಾಡುತ್ತಿದ್ದಾರೆ. ವಿಜಯಪುರದ ಗಚ್ಚಿನಕಟ್ಟಿ ಕಾಲೋನಿಯಲ್ಲಿ ಮತಯಾಚನೆ ವೇಳೆ ಹಳೆಯ ಚುನಾಯಿತ ಅಭ್ಯರ್ಥಿಗಳ ವಿರುದ್ಧ ಜನ ಆಕ್ರೋಶ. ಹೊಸಬರಿಗೆ ಅವಕಾಶ ಬಿಡಿ, ಬದಲಾವಣೆ ತನ್ನಿ.
ಎಮ್ಮೆ ನೋಡಿ, ಇದು ಡೆಮೋ, ಇದು ತೋರ್ಸೋದು, ಮುಂದೆ ಕ್ರಶ್ ಮಾಡೋದು.
ಕ್ಯಾಮ್ರಾ ದೂರ ಹೋಗ್ಬೇಕು.
ಇದು ಡೆಮೋ, ಮುಂದೆ ಇದು ಮಾಡೋದು, ಕ್ರಶ್ ಮಾಡೋದು, ಡೆಮೋಕ್ರಸಿ. ಈ ಡೆಮೋಕ್ರಸಿ ಕೈ ಮುಗಿದು ಅಲ್ಲಿ ಬಂದ್ಕೊಂಡು, ಏಯ್ ಅಲ್ಲಿ ಕಳ್ಸೋ, ಏ ಬರೋ ಬರೋ ನಿಮ್ಮಲ್ಲಿ ಭೇಟಿ ಬಂದು.
ಯಾರು ಸರ್ ಡೈರೆಕ್ಟರ್ಗಳು ಈ ತರ ಹೇಳ್ತಾರನ್ರಿ?
ಆಫ್ಟರ್ ಎಲೆಕ್ಟೆಡ್, ಏ ಕಳ್ಸೋ ಹೋದ್ಮೇಲೆ ಬರೋ ಹೊರ. ಇದು ಡೆಮೋ.
ಅದು ಡೆಮಾಲಿಷ್ ಆಗ್ಬೇಕಾದ್ರೆ ನೀವು ಹೊಸ ವಾಟರ್ ಸೇರಿ ಇದನ್ನ ಹೊಸ ಹೊಸ ಮಂದಿ ಮಾಡಿ.
ಹೊಟ್ಟ ಹೊಡೆದು ಮಾಡಕತ್ತಿ ನೋಡಿ, ಏನ್ ಮಾಡ್ರಿ, ಏನ್ ಮಾಡ್ರಿ?
ಇಲ್ಲ, ಹೊಸ ಪೆನಲ್ ಐತ್ರಿ. ನಮ್ದು ಹೊಸ ಪೆನಲ್ ಸರ, ಹೊಸ ಪೆನಲ್ ಐತಿ.
ವರ್ಷ ಬರ್ತಾರ, ವರ್ಷ ಹೋಗ್ತಾರ.
ಇಲ್ಲ ಇಲ್ಲ ಇಲ್ಲ, ನಮ್ ಹೋದ್ಸಲ ಮಾಡಿದ್ರಿ, ಆಶೀರ್ವಾದ ಮಾಡಿದ್ರಿ, ತಪ್ಪೇನಿಲ್ಲ.
ಇದು ರುಟೀನ್ ವರ್ಕ್. ಈಗ ರುಟೀನ್, ಇದು ರುಟೀನ್ ವರ್ಕ್.
ಸ್ವಲ್ಪದಾಗ ಹೋಗ್ಯದ. ಇದೊಂದ್ಸಲ ಆಶೀರ್ವಾದ ಮಾಡಿ ಹೊಸ ಪೆನಲ್ಗೆ ಬಂದ್ ಮಾಡಿ.
ನಾ ಬರ್ತೀನಿ, ಬರ್ತೀನಿ, ಮತ್ತೆ ಹಾಕ್ತೀವಿ, ಓಟ್ ಹಾಕೋದು ನಮ್ಮ ಕರ್ತವ್ಯ.
ಇಲ್ಲ ಇಲ್ಲ,
ಮಾಡೋ ಕೆಲಸ ಹಾ ಕೊಡ್ತೀವಿ, ನೋಡ್ತೀವಿ.
ಹೊಸಬ್ರಿಗೆ ಅವಕಾಶ ಕೊಡ್ರಿ, ಹೊಸಬ್ರಿಗೆ ಅವಕಾಶ ಕೊಡ್ರಿ, ಕೆಲಸ ನೋಡ್ರಿ. ನೆಕ್ಸ್ಟ್
ಸರ್, ಯಾಕ್ರಿ ಈಗ ಆರೀಶ್ ಬಂದವ್ರು ತಮಗೆ ಯಾವುದೇ ರೀತಿ ಸ್ಪಂದನೆ ಮಾಡಲ್ಲೇನ್ ಸರ್?
ಈಗ ನಿಮ್ಮಲ್ಲಿ ಈಗ ಸಿದ್ದೇಶ್ವರ ಬ್ಯಾಂಕಿಗೆ ಡಿವಿಡೆಂಡ್ ಏನು ಊಟ. ಸಿದ್ದೇಶ್ವರ ಬ್ಯಾಂಕಿನಲ್ಲಿ ಡಿವಿಡೆಂಡ್ ಊಟ, ತಿಂದ ತಿಂದ ವಾರ ವಾರ, ತಿಂದ ತಿಂದ ವಾರ ವಾರ.
ಇಲ್ಲ, ಇನ್ನೊಂದೇನ್ ಹೇಳಿದ್ರೆ ಗೊತ್ತೇನ್ರಿ?
ಯಾಕೆ ಸರ್ ಈಗ ಹಳಿ ಮಂದಿಗೆ ನೀವು ಅವಕಾಶ ಮಾಡಿಕೊಟ್ರೆ ಅವ್ರು ಏನು ಸ್ಪಂದನೆ ಮಾಡಲ್ಲನ್ರಿ?
ನಾ ಇದು ಹೇಳ್ತೇನೆ, ಇದು ಈ ಡಿವಿಡೆಂಡ್ ಅಂದ್ರೆ 4 ವರ್ಷ ಆಯ್ತು, ಊಟ ಹೋರಿ, ಊಟ ಹೋರಿ.
ಮತ್ ನೀವು ಹೋಗಿ ಕೇಳಿದಾಗ ಏನಂತ ಹೇಳ್ತಾರೆ ಸರ್ ಎಲ್ಲಾರು ಅಲ್ಲಿ ಅಧಿಕಾರಿಗಳ್ರಿ?
ಹೇಳ್ತಾರೆ ಕೊಡ್ತೇವು ಕೊಡ್ತೇವೆ. ಆಟ ಆದ ಖರ್ಚು ಇಲ್ಲಿ ಬಡ್ಡಿ ಕೊಟ್ಟಿವಿ, ಆ ಸಲ ತಂದೀವಿ, ಈ ಸಲ ತಂದೀವಿ, ಆಯ್ತು ಕೊಟ್ಟಾನ ಬುಕ್ನಾಗಲ್ಲ.
ಹಾ, ಅಂದ್ರೆ ನಿಮಗೆ ಯಾವುದೇ ರೀತಿ ಏನು ಸ್ಪಂದನೆ ಮಾಡಿಲ್ಲ.
ಏ ಸ್ಪಂದನೆ ಮಾಡಿ ತಗೊಂಡು ಏನ್ ಮಾಡ್ತೀರಿ? ಇಂಪ್ರೂವ್ಮೆಂಟ್ ಬ್ಯಾಂಕ್ ಮಾಡ್ಕೊಡಿ, ಡಿವಿಡೆಂಡ್ ಕೊಡ್ರಿ, ಹ್ಯಾಂಗ್ ಕೈ ಮುಗಿತಿರಲ್ಲ ಕೆಲಸ ಮಾಡಿಸ್ಕೊಡ್ರಿ.
ಸಿದ್ದೇಶ್ವರ್ ಬ್ಯಾಂಕಿನ ಚುನಾವಣೆ ನಿಮಿತ್ತ ಇವತ್ತೇನ್ ಪ್ರಚಾರಕ್ಕೆ ಬಂದಿವಿ, ಇಲ್ಲಿ ಮತದಾರರು ಎಲ್ಲರೂ ಈ ತರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಸಿದ್ದೇಶ್ವರ ಬ್ಯಾಂಕಿನ ಚುನಾವಣೆಯಲ್ಲಿ.
ನೀವು ಆಫ್ಟರ್ ಇಲೆಕ್ಟೆಡ್ ಆಗಾನ ನೋಡಿ ಲೆಕ್ಚರ್ ಇದು ನಾನು ಡೆಮೋಕ್ರಸಿ ಕಳಿಸ್ತೀನಿ.
ನೋಡು, ಅದಕ್ಕೆ ಓಡಿ ಬಂದ್ ಸರ್.
ಇದು ಡೆಮೋ, ಮುಂದೆ ಕ್ರಶ್ ಮಾಡು, ಆಫ್ಟರ್ ಇಲೆಕ್ಟೆಡ್ ಅದು ಡೆಮೋಕ್ರಸಿ. ಯಾಕಂದ್ರೆ ನಿಮಗೂ ತಿಳುವಳಿಕೆ ಭಾಳ.
ಇಲ್ಲ, ನೀವೆಲ್ಲ ಮಾಡ್ತೀರಿ.
ಏನಂತ ವಿಶ್ವಾಸ ನಿಮ್ಗೆ?
ಅದೇ ಒಂದ್ಸಲ ಅವಕಾಶ ಕೊಟ್ಟು ನೋಡ್ರಿ.
ವಿಶ್ವಾಸ ಅನ್ನೋದು ಹೋಗೇ ಬಿಟ್ಟೈತಿ ಇವಾಗ.
ನಾವ್ ಒಮ್ಮೆ ಆರಿಸ್ ಬಂದಿಲ್ರಿ ನಮ್ದಲ್ಲಿ.
ಇಲ್ಲ ಇಲ್ಲ, ಓಟ್ ಹಾಕ್ತವ. ವಿಶ್ವಾಸ ಏನು? ವಿಶ್ವಾಸ ತಪ್ಪೈತೆ.
ಇಲ್ಲ,
ನಿಮ್ ಮ್ಯಾಲ ವಿಶ್ವಾಸನೇ ಇಲ್ಲ. ಸಿದ್ದೇಶ್ವರ ಬ್ಯಾಂಕಿನ ವಿಶ್ವಾಸನೇ ಇಲ್ಲ. ಡಿವಿಡೆಂಡ್ ಇಲ್ಲ. 4-5 ವರ್ಷ ಮಾಡ್ತೇವ್ರಿ ಸರ್. ಡಿವಿಡೆಂಡ್
ಈ ಸಲ ಕೊಡ್ತೀವಿ, ಡಿವಿಡೆಂಡ್ ಕೊಡ್ತೀವ್ರಿ.
ಮಾಡ್ತೇವ.
ಮತ್ತೆ
ನಿಮ್ಮಿಂದ ನಾವ್ ಮಾಡ್ತೇವ. ನಿಮ್ಮಿಂದ ಏನಾದ್ರು ಒಂದು ಉಪಯೋಗ ಮಾಡ್ಬೇಕು. ಏನೇನು ಉಪಕಾರ ಇಲ್ಲ ಇಲ್ಲ. ಯಾಕಂದ್ರೆ ಹೈಲೈಟ್ ಆಗತ್ತೆ ಅನ್ನೋದು IAS officer ಗತೆ ಮಾತಾಡ್ತಾರೆ ಬ್ಯಾಂಕ್.
ಅದಕ್ಕೆ ನಾವು ಹೊಸದ್ ಮಾಡಿವ್ರಿ ಸರ್ ನಿಂದಿರ್ಬೇಕು.
ಹಾಕ್ತೇವ, ಆದ್ರೇನು ನಮ್ದೊಂದು ರಿಕ್ವೆಸ್ಟ್ ಅಷ್ಟೇ.
ಅಲ್ರಿ, ಈಗ ಅಧಿಕಾರಿಗಳು ತಗೊಂಡಿಂದ ಮಾಡ್ತಾರ ಅದನ್ನ.
ನೀವು ಕ್ವಶನ್ ಮಾಡತ್ತಿದ್ದಕ್ಕ ಧನ್ಯವಾದಗಳು. ಯಾಕಂದ್ರೆ ನೀವ್ ಏನ್ ಹೇಳಿದ್ರೆ ನಮ್ಗೆ ಗೊತ್ತಾಗ್ಬೇಕು. ನಾವು ಅಲ್ಲಿ ಹೋಗಿ ಅದನ್ನೇ ಮಾಡಿದ್ವಿ ಅಂದ್ರೆ ನಾವು ಹಂಗೆ ಆಗ್ತದೆ.
ಅಲ್ಲ, ಇನ್ನು ಧ್ವನಿ ಬೇಕಂತ ಅಂದ್ರೆ ನಿಮ್ಗೆ ಏನ್ ಅನಿಸಿಕೆ ಅದಾವಲ್ಲ ನಮ್ಮ ಮುಂದೆ ಇಡ್ರಿ.
ಡಿವಿಡೆಂಡ್ ಇಲ್ಲ, ಆಮೇಲೆ ಹೈ ಫೈ ಲ್ಯಾಂಗ್ವೇಜ್ ಮಾತಾಡೋದು ಗೊತ್ತಿಲ್ಲ ಟೈಪ್, ಗೊತ್ತಿದ್ರು ಗೊತ್ತಿಲ್ಲ ಅಂತ ಮಾತಾಡೋದು.
ಹಳಿ ಮಂದಿ ತೆಗೆದು ಹೊಸದ್ ಮಾಡಿದ್ರೆ
ಮಾಡ್ತೇವ್ರಿ.
ಈಗ ಹೊಸದಾಗಿ ಅವ್ರಿಗೆ ಅವಕಾಶ ಕೊಟ್ರ ನಿಮ್ಗೆ ಏನ್ ಬದಲಾವಣೆ ಬೇಕು?
ಅವಕಾಶ ಮಾಡ್ತೇವ್ರಿ.
ಅಲ್ಲ, ಬದಲಾವಣೆ ಬೇಕಾದ್ರೆ
ನಮ್ ಕರಡಿಯವರಿಗೆ, ಬಿರಾದಾರಿಗೆ, ಸಂಬಾಣಿಯವ್ರಿಗೆ ಅವಕಾಶ ಕೊಡ್ರಿ ಈ ಸಲ.
ಆಯ್ತು ಆಯ್ತು
ಹೋದ್ ಸಲನು ಕೊಟ್ಟಿದ್ರಿ, ಸ್ವಲ್ಪ ಕಡಿಮೆ ಆಗ್ಯದ.
ಅದಕ್ಕೆ ಮುಂದೆ ಕೇಳ್ರಿ.
ಆಯ್ತು ಏ ಮಾಡ್ತೇವೆ ಮಾಡ್ತೇವೆ.
ಡಿವಿಡೆಂಡ್ ನಿಮ್ಗೆ ಡಿವಿಡೆಂಡ್ ಮನಿ ತಂದು ಕೊಡ್ತೀವಿ.
ಅದೇ ಅದೇ ನಂದೊಂದು ಇಷ್ಟೇ ರಿಕ್ವೆಸ್ಟ್.
ಮತ್ ಹೋಟ್ ಹೋದ್ಸಲ ಸರ್
ಇಲ್ಲ ಇಲ್ಲ, ನಾ ಏನ್ರ ಮಾತಾಡೋದು ತಪ್ಪು.
ಸರ್ ಇಲ್ರಿ, ಈಗ ಹೋದ್ ಸರ ಏನ್ ಕ್ಯಾಂಡಿಡೇಟ್ ಆರಿಶ್ ಬಂದಾರಲ್ರಿ, ಅವ್ರ ಆರಿಶ್ ಬಂದ್ ಕ್ಯಾಂಡಿಡೇಟ್ ಏನ್ ತಮಗೇನು ಸ್ಪಂದನೆ ಮಾಡಲ್ಲೇನ್ ಸರ್ ಯಾವ ರೀತಿಯಾಗಿ?
ಇಲ್ಲ, ತಾವು ಇಂಪ್ರೂವ್ಮೆಂಟ್ ಆಗ್ಯಾರ, ನಾ ಅದನ್ನ ಏನು ಮಾತಾಡೋದಿಲ್ಲ.
ಹಾ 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 ಅಂದ್ರೆ ಹೋಟ್ ಕೇಳಕಂದ್ರ ಬಂದಿರ್ತಾರಲ್ ಸರ್, ಮತ್ ಅವಾಗ ಏನ್ ಅಂತ ಹೇಳಿರ್ತಾರ ಸರ್?
ತಾವು ಇಂಪ್ರೂವ್ಮೆಂಟ್. ಆಯ್ತು.
ಈಗ ಹೋಟ್ ಕೇಳಕ್ ಬಂದಿರ್ತಾರ, ತಮ್ಮ ಮನಿಗ್ ಬಂದಿರ್ತಾರ, ಅವಾಗ ತಮಗ್ ಏನ್ ಆಶ್ವಾಸನೆ ಕೊಟ್ಟಿರ್ತಾರ ಸರ್ ಅವರು?
ಹಾ,
ಬ್ಯಾಂಕಿಂದ ಏನ್ ಸವಲತ್ತು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿರ್ತಾರೆ?
ಏನ್ ಅಷ್ಟೇ. ಹಾ, ಬಾರಿ ಇಂಪ್ರೂವ್ಮೆಂಟ್ ಮಾಡ್ತೇವತ್ತೆ, ಅದೇ ಹೈಲೈಟ್ ಐತಲ್ರ ಅಷ್ಟೇ.
ಹಾ ಹಾ ಸರ್, ಈಗ ಹೋಗಿದ ತಕ್ಷಣ ನೀವು ಆರಿಶ್ ಬಂದಿಂದ ಅವಾಗ ಏನ್ ಯಾವ ತರ ಸ್ಪಂದನೆ ಕೊಡ್ತಾರ ಸರ್ ಬ್ಯಾಂಕ್ ಒಳಗ? ನೀವು ಹಿರಿಯರದಿರಿ.
ಹೌದು, ಸ್ಪಂದನ ಅಂತ ಅಲ್ಲಿ ಹೋಗ್ಬರ್ರಿ, ಮ್ಯಾಲ ಹೋಗ್ಬರ್ರಿ, ಸಾಲಕ್ ಹೋಗ್ಬರ್ರಿ, ಇದು ಇರ್ತದ.
ಹಾ ಹಾ ಅಲ್ ಸರ್, ಮತ್ತೀಗ ಓಟ್ ಹಾಕೋಕ್ ಬಂದಿರ್ತಾರ, ಒಂದ್ ಆಶ್ವಾಸನೆ ಕೊಟ್ಟಿರ್ತಾರ ಅಂದ್ರ ಅದ್ರ ಪ್ರಕಾರ ಅವ್ರು ಸ್ಪಂದನೆ ಮಾಡ್ಬೇಕು ನಿಮ್ಗ.
ಅಲ್ಲಿ ಮ್ಯಾಲ ಹೋಗಟ್ಲೆ ಯಾರು ಇರಂಗೆ ಇಲ್ಲ ಅಲ್ಲಿ. ಕೊಡ್ತಾರ ಅಷ್ಟೇ ಅಷ್ಟೇ. ಸ್ಪಂದನ ಅಂತ ಓಟ ಹಾಕುತ್ತಾನ ಅಷ್ಟೇ, ಓಟ್ ಹಾಕಿದ್ ರೈಟ್, ಅವ್ರ ಯಾರೋ ನಾವ್ ಯಾರೋ.
ಅದಕ್ಕ ಈಗ ಪ್ರತಿ ಸಲ ನೀವು ಅವ್ರಿಗೆ ಅವಕಾಶ ಏನ್ ಕೊಡತ್ತೀರಿ ಸರ್, ಅದಕ್ಕೆ ಈ ತರ ಆಗತೈತಿ.
ಏನೋ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್,
ಈ ಸರಿ ಒಂದ್ ಬದಲಾವಣೆ ಮಾಡ್ರಿ ಸರ್.
ಏನೋ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರ ಅಂತೇಳಿ ಆಸೆ ಇತ್ತು, ಮತ್ತ ಅವರೇ ಹಳೆ ದಾರಿನೇ ಹಿಡಿತಾರ.
ಹೌದ್ ಹೌದ್ ಸರ್. ಅದಕ್ಕ ಈ ಸರಿ ಏನ ಸರ್, ಹೊಸಬ್ರಿಗೆ ಅವಕಾಶ ಮಾಡ್ಕೊಡ್ರಿ. ಈ ತರ ಏನ್ ಮಾತಾಡ್ತಾರಲ್ಲ ಅವ್ರಿಗೆ ತೆಗೆದ್ ಬಿಡ್ರಿ ಅಂತ, ಅವ್ರಿಗೆ ಅವಕಾಶ ಕೊಡ್ಬ್ಯಾಡ್ರಿ ಸಲ ರೀ.
ನಮ್ ಕೈಗೆ ಎಂತದ ಚೇಂಜ್ ಮಾಡೋದಂತಂದ್ರ ಹೋಟಿನ ಪ್ರಕಾರ ಚೇಂಜ್ ಮಾಡೋಗತ್ತ ನಾವು ಅಲ್ಲಿ.
ಓಕೆ ಓಕೆ ಸರ್, ಧನ್ಯವಾದಗಳು ಸರ್.
ಈ ಸಲ ನೀವು ರಜನಿ ಸಂಬಾಣಿಗೆ, ಬಿರಾದಾರ್ಗ, ಕರಡಿಯವ್ರಿಗೆ ಹೋಟ್ ಕೊಡ್ರಿ.
ಚೇಂಜ್ ಮಾಡ್ರಿ.
ಇಲ್ಲಿ ಐತಲ್ರಿ, ಇಲ್ಲಿ ಕೊಟ್ಟಿರ್ಲ.
ಮುಂದಿನ ಸಲ ಏನಿದಲ್ರಿ, ನಿಮಗೆಲ್ಲ ಅವ್ರು ಹೆಲ್ಪ್ ಮಾಡ್ತಾರೆ.
ಗೌಡ್ರ ಮಾಡ್ತೇವೆ, ವಿಶ್ವಾಸ ಇಟ್ಟು ನೋಡ್ರಿ. ನನ್ನ ಚೀಟಿ ಬರೋಣ ಒಂದ್
ಜಜ್ಜಿ.